ಇಲ್ಲ, ಏನು ಬಿಡೋದು, ನೀನೇ ಹೇಳು. ಯಾರ್ಯಾರು ಹೆಂಗೆ ಹೆಂಗೆ ಕೆಲಸ ಮಾಡ್ಯಾರ, ಏನೇನು ಮಾಡ್ಯಾರ ಗೊತ್ತೇವಲ್ಲ ನಿನಗೆ.
ಏನು ಸುಮ್ಮ ಬಿಜಾಪುರ ಕೇಳಿದ್ವಿ. ಈಗ ಒಂದು 2 ತಿಂಗಳು ನಮ್ಮ ತಮ್ಮನ ಲಗ್ನ, ಮನೆ ಒಂದು 2 ರೂಮ್ ಕಟ್ಟಿ ಲಗ್ನಕ್ಕೆ ಬಂದೀವಿ. ಒಂದು ಬಾತ್ರೂಮ್ ಹಾಕಿವಪ್ಪ, ಅದೊಂದು ಬಿಲ್ ಹಾಕಿ ಕೊಡ್ರಿ ಅನ್ನೋಣ. ಮ್ಯಾಗಿನ ಬಂದಿಲ್ಲ, ಕೆಳಗಿನ ಬಂದಿಲ್ಲ. ಒಂದು ಮನೆ ಹಾಕ್ರಿ ಅಂದ್ರೆ ಸುಳ್ಳು ಮಕ್ಕಳು. ಈ ಚಾಟಿ ಚೇರ್ಮನ್ ನಾಲ್ಕು ನಾಲ್ಕು ಅಣ್ತಮ್ಮನ ಮನೆ ಹಾಕ್ಯಾನ.
ಹಾಂ
ನಮಗೆ ಒಂದು ಮನೆ, ನಾವು 3 ಪ್ಲಾಟ್ ನಮ್ಗೆ ಇನ್ನೂ ಖುಲ್ಲಾದಿದ್ದ ಊರಾಗ.
ಹಾಂ ಹ್ಞೂ ಹ್ಞೂ
ಈ ಸಲ ಇಲೆಕ್ಷನ್ಗೆ ನಿಂತವ್ರು, ಓಟಿಗೆ ಬಂದವ್ರು, ನಾವು ಮೆಟ್ಟ ತೋತೀವಿ, ಕಾಲನ್ ಮೆಟ್ಟ. ನಮ್ಮ ಮನ್ಯಾಗ 10 ಓಟಾವು.
ವೈಂದಲ್ಲ.
ಅವ್ರವನ ಅವರು ನಾವು ಈಗ ಫೋನ್ದಾಗ ಮಾತಾಡೋದು ಬ್ಯಾಡ್ರಿ, ಮಾತಾಡಿದ್ರೆ ಅವ್ರಿಗೆ ನೀವು ಲೈವ್ ಹಾಕ್ರಿ.
ಹ್ಞೂ
ಸುಳ್ಳು ಮಕ್ಕಳೇ ನಾವು ಮಾತಾಡೋದು ಊರನ ಪರಿಸ್ಥಿತಿ ಹಿಂಗೆ ಮಾತಾಡ್ತಾರ ಪ್ರಜೆಗಳು. ಊರನವ್ರಿಗೆ ಎಷ್ಟು 10 ಮೆಂಬರ್ಗಳು ಸುಳ್ಳು ಮಕ್ಕಳು ನಮ್ಮ ಊರಾಗ. ಏನು ಕೆಲಸ ಮಾಡ್ಯಾರ ಸುಳ್ಳು ಮಕ್ಕಳು? ತಮ್ಮ ತಮ್ಮ ಮನೆ ತುಂಬ್ಕೊಳಕತ್ತಾರ. ತಮ್ಮದೇ ಹೊಂಡ ಮಾಡ್ಕೊಳ್ಳೋದು, ತಮ್ಮದೇ ಕೃಷಿ ಹೊಂಡ ಮಾಡ್ಕೊಳ್ಳೋದು, ತಮ್ಮದೇ ಶೌಚಾಲಯ, ತಮ್ಮದೇ ಮನೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಮ್ಯಾಲ ಕಟ್ರಿ, ಕೆಳಗೆ ಕಟ್ರಿ, ಅವು ಕಟ್ರಿ, 20-20 ಸಾವಿರ ರೂಪಾಯಿ, 20-20 ಸಾವಿರ ತೊಗೊಂಡು ಹೇಳಾರಿ ಮನೆಗಳಿಗೆ ರೀ.
20-20 ಸಾವಿರ ರೂಪಾಯಿ ತೊಗೊಳ್ತಾರ.
ಮತ್ತು 20-20 ಸಾವಿರ ತೊಗೊಂಡೆ ಮನೆ ಹಾಕ್ಯಾರ ಇವರು.
ಹಾಂ, ಏನು ಮಾಡೋದಪ್ಪ ಮತ್ತು ನೀ ಯಾಕೆ ಕೊಡ್ಬೇಕು?
ಹಾಂ,
ನೀ ಯಾಕೆ ಕೊಡ್ಬೇಕು?
ಏ ನಾವು ಕೊಟ್ಟಿಲ್ಲ ರೀ, ಮ್ಯಾಲ ಜಿಪ್ಪಿಸ್ ಆಗಲ್ಲ, ಅದು ಆಗಲ್ಲ. ಏ ನಾವು ಬ್ಯಾಡೇ ಬ್ಯಾಡ್ರಿ, ನಮಗೆ ದೇವ್ರು ಕೊಟ್ಟಾನ.
ಹ್ಞೂ ಹಾಂ
ಈ ಸಲ ಬರೀ ಓಟಿಗೆ ಬರಲಿ, ನಮ್ಮ ಊರಾನವ್ರು ಯಾರು ಓಟಿಗೆ ನಿಂತವ್ರು ಬರಲಿ,
ಹ್ಞೂ
ನಾವು ಹೇಳ್ತೀವಿ ಆಳಾಗ.
ಫೈನಲ್ಲ.
ನಾವು ಕಾಂತ ಸೌಕರ್ಯ ಹಿಡಿದು ಓಟಿ ಮಾಡ್ಕೊ ಬರ್ಲಿಕತ್ತೀವಿ. ನಮ್ಮ ಮನೆಗೆ ಬರೀ ಒಂದು ಶೌಚಾಲಯ ಬಿಲ್ ಹಿಂಗೆ ಪಂಚಾಯತಿಯವ್ರು ಹಿಂಗೆ ತೆಗೆದು ಕೊಟ್ರ ಅಂತ ಹೇಳಿದ್ರೆ ಅವ್ರ ತಂದೆ ಹುಟ್ಟಬಾರ್ದಂಗೆ ಹಂಗೆ.
ಫೈನ್ ಫೈನ್. ಹ್ಞೂ ಇರ್ಲಿ ತೋರು.
ನಮ್ಮ ಮನ್ಯಾಗ 2 ನಮ್ಮ ಆಯಿಗಳು, ನಾವು 3 ಮಂದಿ ಅಣ್ಣ ತಮ್ಮರು, ನಮ್ಮ 3 ಹೆಂಡ್ರು, ನಮ್ಮವ್ವ ನಮ್ಮಪ್ಪ 10 ಓಟ.
ಹ್ಞೂ
ಮಕ್ಕಳು ಕೈ ಕಾಲು ಹಿಡ್ಕೊಂಡು ಬರ್ತಾರೆ ಮನೆಗೆ.
ಹ್ಞೂ ಹ್ಞೂ ಇರ್ಲಿ ತೋರೋ, ಈಗ PDO ಹೇಳೀನಿ, ಮಾಡಿ ಕೊಡ್ತಂತ ಹೇಳ ನೋಡು.
ಇಲ್ರಿ PDO ಅವರು ಅಂದ್ರೆ ಅವರು ಅಧಿಕಾರಿಗಳು ಅವ್ರು ಮಾಡೋದು ಬೇರೆ, ಇವ್ರು ಊರಾನವ್ರು ಓಟಿಗೆ ಬರೋರು ಹೇಳ್ರಿ ನೀವು.
ನಾ ಏನು ಹೇಳಿ ಅವರು, ನಾ ಏನು ಹೇಳಿ ಹೇಳ ಅವ್ರಿಗೆ ಅವ್ರದ್ದು.
ಈಗ ನಾವು ನಡವಾಳ ಸಿದ್ದರಾಮ ಸಾವ್ಕಾರ ನಾವು ನಡವಾಳ ಇದ್ದವರು, ಅವ್ರು ಹೊಂದಿನ ಬಿಲ್ ತಗೊಂಡ್ರು.
ಈಗ ಪಂಚಾಯತಿಗೆ ನಾ ಒಬ್ಬನೇ ನಿನಗೆ ಕೇಳದವ, ನಮ್ಮ ಊರಾಗೆ ಕೇಳವ ನಾ ಒಬ್ಬನೇ. ನೇರವಾಗಿ ಎಲ್ಲ ಮೆಂಬರ್ಗಳು ಕೇಳದವ ನಾನೇ, ಕ್ವಶನ್ ಮಾಡ್ದವ ನಾನೇ.
ಈಗ ಬರೀ ನೀವು ಜರ ಕಿವಿ ಕೊಡ್ರಿ, ನಾನು ಕ್ವಶನ್ ಮಾಡ್ತೀನಿ.
ಯಾರು ಯಾರು ನನ್ಗೆ ಸಪೋರ್ಟ್ ಮಾಡಿಲ್ಲ. ಅವನವ್ನ ಇದ್ರಾಗ ಹಾಕಿ ಲೋಕಾಯುಕ್ತ ಕಂಪ್ಲೇಂಟ್ ಹಾಕ್ದಕ್ಕಾರ ಅವನವ್ನು ಎಲ್ಲರೂ ಹೋಗಿ ಸುಳ್ಳು ಸುಳ್ಳು ಹೇಳಿ ಅವ್ರಿಗೆ ಉಳ್ಸಲ್ ಪ್ರಯತ್ನ ಮಾಡಿದ್ರು. ಹಾಂ.
ನಮ್ಮ ತಾಯ್ಗಂಡ ಸುಳ್ಳು ಮಕ್ಕಳು ನಮ್ಮ ಊರ.
ಮತ್ತು ಬೆಂಗ್ಳೂರು ತನಕ ಹೋಗಿ ಅವ್ನು ಅವ್ರ ಮ್ಯಾಗ ಕೇಸ್ ಹಾಕಿ 20 ಮಂದಿ ಒಳಗೆ ಸಿಗಿಬಿದ್ದು ನಾನಾ ಬಂಧನ ಆಗ್ಯದ ಗೊತ್ತದ ನಿನಗೆ? ಡಬಲ್ ಡಬಲ್ ಶೌಚಾಲಯ ಬಿಲ್ ಎತ್ತಿ ಇದು ಮಾಡ್ಯಾರ. ನಿನಗೆ ಶೌಚಾಲಯ ಹಾಕಿಲ್ಲ, ನಿನಗೆ ಶೌಚಾಲಯ ಹಾಕಿಲ್ಲ ಅಂತಂದ್ರು ಒಬ್ಬೊಬ್ಬರು ಎರಡೆರಡು ಸಲ ಬಿಲ್ ಎತ್ಕೊಂಡು ತಿಂದರು ಗೊತ್ತದಲ್ಲ?
ಮಾಡ್ಯಾರಲ್ರಿ. ಹಾಂ, ಮಾಡ್ಯಾರಲ್ರಿ, ಮಾಡ್ಯಾರ.
ಹಾಂ, ಮತ್ತೆ ನಿನಗೊಂದು ಶೌಚಾಲಯ ನಿನಗೆ ಹಾಕಿ ಕೊಡಲ್ಲ ಅವ್ರು.
ನಾವು ಒಂದು ಶೌಚಾಲಯ ಬಿಲ್ ಇಲ್ಲ ನಮಗೆ.
ಎರಡೆರಡು ಸಲ ಅದೇ ಶೌಚಾಲಯದ ಮುಂದೆ ನಿಂತು ಫೋಟೋ ತಕೊಂಡು ಎರಡೆರಡು ಸಲ ಬಿಲ್ ತಕೊಂಡ್ರಲ್ಲ?
ನಮ್ಮ ಯಾವ್ದಾರು ಶೌಚಾಲಯ ಈಗ ನಾವು ಅವ್ರದ್ದು ಅವ್ರ ತಾಯಿಗಂಡ ಸುಳ್ಳು ಮಕ್ಕಳು ಅವರಿಗೆ
ಇಲ್ಲ, ತಕೊಂಡ್ರಲ್ಲ ಹೇಳು.
ತಕೊಂಡ್ರ ಸುಳ್ಳು ಮಕ್ಕಳು ಅವ್ರು.
ಮತ್ತೆ ಅವ್ರಿಗೆ ಹೆಂಗೆ ಮಾಡ್ತಾರೆ, ಇವ್ರಿಗೆ ಹಿಂಗೆ ಮಾಡ್ತಾರೆ. ಎಲ್ಲ ಮಾಡೋರು ಮೆಂಬರ್ಗಳೆಲ್ಲ ಊರಾಗ. ಅವ್ರು PDOಗಳೇನು ಅವ್ರು ಗೌರ್ಮೆಂಟ್ ಅಧಿಕಾರಿಗಳು ಆತಾರ, ಗೌರ್ಮೆಂಟ್ ಅಧಿಕಾರಿಗಳು ಆತಾರ.
ಫುಲ್ ಹೇಳ್ತೇನೆ ಸುಳ್ಳು ಮಕ್ಕಳು.
ಅವ್ರು ನೀವು ಏನು ಹೇಳ್ತೀರಿ ಅದು ಕೇಳ್ತಾರೆ. ಏ ಹಾಕ್ರಿ ಹಾಕ್ರಿ ನಮ್ದೇನ ನಾವು ಹಾಕಿರ್ತಾವ ಅಂಜಿ.
ಹಾಂ, ಅವ್ರ ಮೆಂಬರ್ಗಳು ಹೇಳ್ದಂಗೆ ಕೇಳೋರು ಅವರು.
ಹ್ಞೂ ಹಾಂ, ಮತ್ತೆ ಹಿಂಗಾತವ.
ಇವ್ರಿಗೆ ತಿಳಿಯಲ್ರಿ ಸುಳ್ಳು ಮಕ್ಕಳಿಗೆ.
ಅದೇ ಇವ್ರು ಬರೇ ಎಲ್ಲ ತಿನ್ಲಿಕ್ಕೆತ್ತಾರ, ಏನು ಬೇಕೆಲ್ಲ ಬಳದು ತಿನ್ನೋದೇ ತಿನ್ನೋದು. ಶೌಚಾಲಯ ಇರ್ಲಿಕ್ಕ ಮತ್ತೊಂದು ಇರ್ಲಿಕ್ಕ.
ಆ ಶೌಚಾಲಯ ತಲೆ
ಮತ್ತೆ
ಚಾ ಚಪಾತಿ ತಿನ್ನಂಗೆ.
ಅದೇ ಹೇಳ್ತಲ್ಲ, ಈಗ ಉಳಿದ ಮೆಂಬರ್ಗಳು ಏನೇನು ಮಾಡ್ಯಾರಪ್ಪ ಈ 5 ವರ್ಷ ಪೀರಿಯಡ್ನಾಗ ಏನೇನು ಮಾಡ್ಯಾರ ಹೇಳಿ ಯಾರ್ಯಾರಿಗೆ? ಸಾಮಾನ್ಯ ಅವನವನ ಆ ಬಡವರು ವಯಸ್ಸಾದದು ಡೋಲ್ ಮಾಡೋದಾಗಿಲ್ಲ ಇವ್ರ ಕೈಲಿ, ಡೋಲ್ ಮಾಡೋದಾಗಿಲ್ಲ.
ಅಲ್ಲೇ ಮಾತು.
ತಮ್ಮ ತಮ್ಮ ವಾರ್ಡ್ನಾಗಿದ್ದವ್ರು ಡೋಲರ್ ಮಾಡಿ ಕೊಡ್ಬೇಕಲ್ಲ. ಅವನವ್ನ ತಾಯಿ ಒಂದೊಂದು ತಾಯಿ ತಂದೆ ತಾಯಿ ತಂದೆಗೆ ನೋಡ್ಲಾರ್ದ ಮಕ್ಳು ನೋಡ್ಲಾರ್ದ ಮುದುಕರಾದದು ಅವು ಇಲ್ಲಿ ತನಕ ಬಂದವ ಕೈಕಾಲು ಬೀಳ್ಕೋತ. ನಾ ಎಷ್ಟು ಮಂದಿ ಮಾಡಿಕೊಟ್ಟಿನಿ. ಒಂದು ಸಾಮಾನ್ಯ ಒಂದು ಡೋಲ್ ಮಾಡೋದಾಗಿಲ್ಲ ಇವ್ರ ಕೈಲೇ. ಇವ್ರು ಹೆಂಗೆ ಮೆಂಬರ್ ಮಾಡೋರು, ಹೆಂಗೆ ಪಂಚಾಯತ್ಯಾಗ ಕೆಲಸ ಮಾಡೋರು ಹೇಳು.
ಬರ್ರಿ ನಮ್ದು ಇಲೆಕ್ಷನ್ದಾಗ ಬರೋಬ್ಬರನೇ ಆಗ್ಬೇಕು.
ಅದು ಆಯಿತು, ಅದು ನೀವು ಜಾಗೃತಿ ಮಾಡಿರಿ, ನೀವು ಯಾರಿಗೆ ಆಯ್ಕೆ ಮಾಡ್ತೀರಿ ಅದು ನಿಮ್ಮ ಮ್ಯಾಗ ಡಿಪೆಂಡ. ಅವರು ನೀವು ಎಂಥವ್ರಿಗೆ ಆಯ್ಕೆ ಮಾಡಿರ್ತೀರಿ ಅಂಥವ್ರು ನಿಮ್ಗೆ ಆಳ್ತಾರೆ. ಏನಿಲ್ಲ, ನಾವು ಅವ್ರಿಗೆ ಯಾಕೆ ಇವ್ರಿಗೆ ಯಾಕೆ ನಾವು ಯಾಕೆ ನಾನು ಮಾತು ಹೇಳೋದು ನಾ ನಿನಗೆ.
ಹ್ಞೂ
ಈಗ ನಮ್ಮ ವಾರ್ಡ್ನಾಗ ಮೆಂಬರ್ ಆರ 3-4 ಮಂದಿ ಮೆಂಬರ್ಗಳು ಆರ, ಏನು ಮಾಡ್ಯಾರ ಅಲ್ಲಿದವು ಬಡ್ಕೋತ 20 ಸಲ ಬರ್ತಾರೆ ನನ್ನ ಬಲ್ಲಿ.
ಇಲ್ಲ ಇಲ್ಲ, ಬರ್ತಾರಲ್ರಿ.
ಹಾಂ, ಮತ್ತು ಊರಾಗ ಮೆಂಬರ್ಗಳು ಎದಕ್ಕಾಗೋದು? ಪಂಚಾಯತ್ ಕೆಲಸ ಏನು ಏನು ಮಾಡೋದು ತಾವೇ ಇದು ಇರೋದು ಎದಕ್ಕೆ? ಒಬ್ಬ ಸಾಮಾನ್ಯ ಮನುಷ್ಯ
ಏ ಮನಿ ತುಂಬ್ಕೊಳಕ್ ಆತಾರ ನಮ್ಮ ಊರಾಗ ಮೆಂಬರ್ಗಳು, ಮನಿ ತುಂಬ್ಕೊಳಕ್ ಆತಾರ್ರಿ.
ಒಂದು ಸಾಮಾನ್ಯ ಮನುಷ್ಯಾಗ ಹೆಲ್ಪ್ ಮಾಡಲ್ಲ ಅಂದ್ರೆ ನೀವು ಏನು ಮಾಡೋರು?
ಅಲ್ಲೇ ಶಾಂತ ಮಾಡ್ತಾರ ಸುಳ್ಳು ಮಕ್ಕಳು.
ಹಾಂ, NREG ಒಳಗೆ ಇದು ಮಾಡಿ ಡೂಪ್ಲಿಕೇಟ್ ಮಾಡಿ ಬಿಲ್ ಎತ್ತದು ಏನ್ರೆ ಒಟ್ಟು ಗೋಲ್ಗಪ್ಪ ಮಾಡಿ ತುಂಬ್ಕೊಂಡು ಬಿಡೋದು.
ಹಾಂ,
ಇದೇ ಮಾಡೋರಲ್ಲ. ಇದಕ್ಕೆ ಬಿಟ್ಟು ಸಾಮಾನ್ಯ ಮಂದಿಗೆ ನೀವು ಏನು ಕೆಲಸ ಮಾಡಿರಿ ಅದು ತೋರಿಸ್ಕೊಟ್ರಿ ನನಗೆ.
ಏನು ಮಾಡಿಲ್ಲ, ಏನು ಮಾಡಿಲ್ಲ.
ಅವ
ತಮ್ಮ ಮನಿ ತುಂಬ್ಕೊಂಡ್ರ ನೋಡ್ರಿ ಒಟ್ಟು ತಮ್ಮ ಮನಿ.
ಬಿಟ್ಟು ಕೇರಿಂದ್ರ ಅವನವನ
ನಾವ್ ಎಲ್ಲಿ ದೇವ್ರ ಗುಡಿ ಹೋಗಿ ಅಂದ್ರೆ ಹೋಯ್ತು.
ಅದೇ ಹೇಳ್ತಾನೋ, ಇಂಥವೆಲ್ಲ ಹಿಂಗೆ ಮಾಡೋಣ ಎದಕ್ಕೆ ಬಂತು ಅದು? ನೀ ಅನಾನ ಅದೇ ಹೇಳ್ದೆ ನೋಡಿ, ನಾ PDO ಮಾತ್ರ ಮಾಡ್ತೀನಿ ಅಂದಾನ. ನೀ ನನ್ಗೆ ನಿನಗೆ ಫೋನ್ ಹಚ್ಚತ್ ಹೇಳ್ಯಾನ, ಮಾಡ್ಕೊಡ್ತತ್ ಹೇಳ್ಯಾನ.
ಇಲ್ಲಿ ಆತನ ಅವತ್ತನ ಯಾಕೆ ಹೋಗ್ಬೇಕು? ಇಲ್ಲಿ ಸಿದ್ದರಾಮ ಸಾವ್ಕಾರ ಬಂದು ರಾಮಣ್ಣ ಎಲ್ಲರೇ ಇಲ್ಲ ರೊಕ್ಕ ಬಂದಿಲ್ಲ, ಮ್ಯಾಲಿನ ರೊಕ್ಕ ಇಲ್ಲ ರೊಕ್ಕ ಇಲ್ಲ ಅಂದರು. ಆ ಒಂದು ಮನೆಯಲ್ಲಿ ಹಾಕ್ರಿ, ಮ್ಯಾಲ ಮನೆ ಕಟ್ಟೋದಕ್ಕೆ ಇಲ್ಲ ಅದು GPS ಆಗಲ್ಲ ಅಂತ ಹೇಳಿದ್ರು.
ಹಾಂ ಹಾಂ
ಏ GPS ಆಗಲ್ಲ ಅಂದ್ರೆ ಮ್ಯಾಲ GPS ಆಗಲ್ಲ ಹೋಗ್ಲಿ ಬಿಡಪ್ಪ, ನಾವು ತಿಳೋರಿದ್ದೆವು.
ಹ್ಞೂ
ಮ್ಯಾಲ GPS ಆಗಲ್ಲ ಹೋಗ್ಲಿ ಬಿಡು ಅಂದ್ಬಿಟ್ಟು ಬಾತ್ರೂಮಲ್ಲಿ ಹಾಕ್ರಿ, ಬಾತ್ರೂಮ್ ಹಾಕ್ತೇವು, ಫೋಟೋ ಅವು ಡಾಕ್ಯುಮೆಂಟ್ಸ್ ತಂದು ಕೊಡು ಅಂದ್ರು.
ಹ್ಞೂ
ಡಾಕ್ಯುಮೆಂಟ್ಸ್ ಕೊಟ್ಟು 3 ತಿಂಗಳು ಆಯ್ತು, ಏನೋ ಮ್ಯಾಲಿನ ರೊಕ್ಕ ಬಂದಿಲ್ಲ, ಮ್ಯಾಲಿನ ರೊಕ್ಕ. ಅವ ಸಿದ್ದರಾಮ ಸಾವ್ಕಾರ ಏ ಹೊಂಡ ಹಾಕಿ ನಮ್ದು 6 ತಿಂಗಳು ಹೇಳ್ದ. ಅವು ಇದ್ದು ರೊಕ್ಕ ನಾವು 70,000 ಕೊಟ್ಟು ತಾಡಪತ್ರಿ ತೊಗೊಂಡು ಹಾಕಿದೆ.
ಹ್ಞೂ
ಅದು ಮಾಡ್ತಂದೆ ತಂದೆ ಬಿಲ್ ಮಾಡ್ಕೊಂಡ.
ಹ್ಞೂ
ನಮಗೇನ ಹೊಂಡ ಮಾಡಿ ಮತ್ತೆ ತಾಡಪತ್ರಿ ಹಾಕ್ದ ಹೊಂಟ ನಮ್ದು.
ಹಾಂ
ಹ್ಯಾಂಗ ರೀ ಪಂಚಾಯತ್ ಮೆಂಬರ್ಗಳು ಹಿಂಗೆ? ಹಾಂ
ಅದೇ ನಾ ಏನು ಮಾಡಲಿ, ನಾ ಇಲ್ಲಿದ್ದಲ್ಲ, ನಾ ಏನು ಮಾಡಲಿ ಹೇಳು?
ಏ ನಿಮಗೊಂದು
ನಾ ಊರಾಗ ಕ್ವಶನ್ ಮಾಡಾನೆ, ನನ್ನ ಮ್ಯಾಗ ಯಾರು ಒಬ್ರು ಇದು ಮಾಡಂಗಿಲ್ಲ. ನೀನು ನಾ ಪ್ರತಿಯೊಬ್ರಿಗೆ ಕ್ವಶನ್ ಮಾಡಿ ನೀ ಎದ್ರ ಸಲ ಹಿಂಗೆ ಮಾಡ್ತೀರಿ ಅಂತೇಳಿ ನಾನು ಕೇಳಿನಿಲ್ಲ.
ಇಲ್ರಿ, ನಾ ಅಂದ್ರೆ ಈಗ ಊರಾಗಿದ್ದೀನಿ.
ಅವ್ರ ಮ್ಯಾಗ ಕಂಪ್ಲೇಂಟು ಮಾಡಿನಿಲ್ಲ. ಯಾರು ನನಗೆ ಒಬ್ರು ಸಾಥ್ ಕೊಟ್ರ ನೀನು ಹೇಳು?
ನಾ ಈಗ 4 ಮಂದಿ ತೊಗೊಂಡು ನಿಮ್ಗೆ ಸಾಥ್ ಕೊಡ್ತೀನಿ.
ಇನ್ನ ತನನು ಕೇಸ್ ನಡೆದವಲ್ಲೇ ಬೆಂಗಳೂರ್ದಾಗ, ಇನ್ನ ತನ ಕೇಸ್ ನಡೆದದು.
ಇಲ್ಲ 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 ಇಲ್ಲ
ಮತ್ತೆ ಮತ್ತೆ ಅದಕ್ಕೆ ನಾ ಫೈಟ್ ಮಾಡಿನಿಲ್ಲ, ಒಬ್ಬನೇ ಮಾಡೀನಿ. ನಮ್ಮ ಊರಾಗ ಯಾರು ಮಾಡ್ರ ಹೇಳು?
ಇಲ್ರಿ, ಅದಕ್ಕೆ ನಾನು ನಿಮ್ಗೆ ಸಾಥ್
ತೋರಿಸ್ಕೊಟ್ಟಿಲ್ಲ, ಡಬಲ್ ಶೌಚಾಲಯ ಬಿಲ್ ತೆಗೆದು ತೋರಿಸ್ಕೊಟ್ಟಿನಿಲ್ಲ. ಒಬ್ಬೊಬ್ರು ಎರಡೆರಡು ಮನೆ ಹಾಕೊಂಡು ತೆಗೆದು ಕಂಪ್ಲೇಂಟ್ ಮಾಡಿ ಏನೇನು ಮಾಡಿನಿಲ್ಲ. ಲೋಕಾಯುಕ್ತವ್ರು ರೇಡ್ ಹಾಕಿ ಏನೇನು ಮಾಡ್ಯಾರ ಗೊತ್ತದ ನಿನಗೆ?
ಇಲ್ಲ ಇಲ್ಲ ಗೊತ್ತ ಹೇಳ್ದವು, ಏನಾದ್ರು ಕೇಸ್ ಮಾಡ್ದವ ನಮ್ಗೆ ಗೊತ್ತು.
ಹಾಂ, ಮತ್ತೆ ಬಿಟ್ಟಿಲ್ಲ.
ಈಗ ನಮ್ಗೆ ಒಂದು ಶೌಚಾಲಯ ಇಲ್ಲ, ಒಂದು ಮೂರು ಪ್ಲಾಟ್ ಖುಲ್ಲಾ ಬಿದ್ದಾವ್ರಿ ನಮ್ಮ.
ಮತ್ತು ಮನೆ ಹಾಕತ್ ಹೇಳ್ಬೇಕಲ್ಲ, ಹಾಕತ್ ಹೇಳ್ಬೇಕು ಮನೆ.
ಹಾಂ ಈಗ ನಮ್ಮ ಅಪ್ಪ ಸಹಿತ ವಾರ್ನಿಂಗ್ ಮಾಡೀನಿ ನಾ, ಒಂದು ಮನೆ ಗರ್ಪಟ್ ಕಟ್ಟಬೇಡ, ಏನು ಏನು ಕಟ್ಟಬೇಡ.
ಹ್ಞೂ
ನಮ್ಮ ಅಪ್ಪ ಹೋಗ್ತಾನ, ಈ ಪಂಚಾಯತ್ ಕರೀತಾರ.
ಏ ಅದು ತಪ್ಪಲ್ಲ, ಗರ್ಪಟ್ಟಿ ಕಟ್ಬೇಡ, ಅದು ಗೌರ್ಮೆಂಟ್ ಇದು ಟ್ಯಾಕ್ಸ್ ಇರ್ತದೆ, ಕಟ್ಟಬೇಕು. ಆ ಮಾತು ಬೇರೆ. ಅದು ಎಷ್ಟು ದಿನ ಹೋದ್ರು ನಾವು ಕಟ್ಟೇಬೇಕಲ್ಲ ಅದಕ್ಕೆ.
ಮತ್ತ ಕಟ್ಟಬೇಕ್ರಿ ಇದು ಪಂಚಾಯತ್ ಕಡೆ ಖುಲ್ಲಾ ಪ್ಲಾಟ್ಗಳಿಗೆ ಗರ್ಪಟ್ ಕಟ್ಟೋದು, ನಳಪಟ್ಟಿ ನೀರಿನ ಬಿಲ್ಲ
ಏ ಒಂದು ಮತ್ತು ಇದ್ರಾಗ ಅರ್ಜಿ ಹಾಕ್ಬಾರ್ದು, PM Awas ಯೋಜನೆ ಒಳಗೆ ಹಾಕ್ಬೇಕಲ್ಲ. ಅವು 2-3 ಮನೆ ಆಯ್ತು.
ಅದ ಹಾಕಿಲ್ಲ ಬಿಡು, ಅದ್ರ ಹಾಕಿಲ್ಲ. ಆ ಮಾತು ಬೇರೆ.
ಹ್ಞೂ, ಮತ್ತೆ ಹಾಕಿಲ್ಲ ಅಂದ್ರೆ ಮತ್ತೆ ಮಾಡ್ಕೊನಿ. ನಾ ಹೇಳ್ತವ್ರಿಗೆ, ಯಾರಿಗೆ ಹೇಳಿ, PDOಗೆ ಹೇಳಿ, ಮತ್ತೆ ಇಲ್ಲಿ ತಾಲೂಕು ಪಂಚಾಯತಿಗೆ ಹೇಳು, ನಿನಗೆ ಹಾಕಿಸ್ಕೊಡ್ತಾರೆ.
ಇಲ್ರಿ ಮಾಮ, ಹಂಗೆ ಹಾಕೋದು ಇದು ಮಾಡೋದು ನಮಗೇನು ದೇವರು ಇದು ಮಾಡಿಲ್ಲ.
ಇಲ್ಲ,
ಅಂದ್ರೆ ಪಂಚಾಯತಿಯವ್ರ ವರ್ತನೆ ಹೇಳಿ ನನಗೆ ಸಿಟ್ಟು ಬಂದಾರೆ.
ಮತ್ತು ನೀವು ಪಂಚಾಯತಿಯಾಗ ಕ್ವಶನ್ ಮಾಡೋದು, ನಿಮ್ಮ ನಿಮ್ಮ ಮೆಂಬರ್ಗಳಿಗೆ ನೀವು ಕೇಳಬೇಕು. ಕೇಳಿದ್ರೆ ಅವ್ರು ಹಾಕ್ತಾರೆ ನಿಮ್ಗೆ. ನೀವು ಕೇಳಾರ್ದೆ ಮನ್ಯಾಗ ಕೂತ್ರೆ ಹೆಂಗೆ ಮಾಡೋದು?
ಎಲ್ಲಿ ನಮ್ಮ ಈಗ ಚೇರ್ಮನ್ ಮಗಳ ಲಗ್ನ ಇತ್ತು, ಅವರು ಲಗ್ನ ಮಾಡಿದಾಗ ನಮ್ಮ ತಮ್ಮನ ಲಗ್ನ ಇತ್ತು. ನಿಮ್ಮ ಪಂಚಾಯತಿಯಾಗ ಕ್ವಶನ್ ಮಾಡಬೇಕು, ಅದು ಮೀಟಿಂಗ್ ಅಂತ ಇರ್ತದೆ, ಅವತ್ತು ಹೋಗ್ಬೇಕು, ನಾವು ಕೇಳಬೇಕು, ತೋಬೇಕು, ಹೋಗ್ಬೇಕು, ನಮ್ಮದು ಹಕ್ಕು ಇರ್ತದ.
ಹ್ಞೂ
ನಮ್ಗೆ ಹೋಗೋದಾಗಿಲ್ಲ, ಕೇಳೋದಾಗಿಲ್ಲ.
ಮತ್ತು ಕೇಳೋದಾಗಿಲ್ಲ ಹೋಗೋದಾಗಿಲ್ಲ, ಸುಮ್ಮ ಒದ್ರಾಡೋದ್ರ ಉಪಯೋಗ ಇಲ್ಲ.
ಈಗ
ನನ್ನ ಮುಂದೆ ಒದ್ರಾಡಿದ್ರೆ ನಾ ಏನು ಮಾಡವ? ನಾ ಹೋಗಿ ಹಾಂ ಹೊಯ್ದಿಲ್ಲ, ನನ್ನ ಮುಂದೆ ಒದ್ರಾಡಿದ್ರೆ ನಾ ಏನು ಮಾಡಲಿ?
ಇಲ್ಲಿ ಹ್ಞೂ
ನಾ ಕೇಳ್ತೀನಿ, ನಾ ಯಾಕೆ ಮಾಡಿಲ್ಲ ಅಂತೇಳಿ ಕೇಳ್ತೀನಿ. ನೀ ಇಂಥವ್ರು ನನಗೆ ಮಾಡಿಲ್ಲ ಅಂತೇಳಿ ಹೇಳು, ಯಾವ್ದು ಮಾಡಿ ಕೊಡು ಅಂತೇಳಿ ಹೇಳ್ತೀನಿ ನಾ. ಯಾರಿಗೆ ಹೇಳು ಹೇಳು, ನಿಂದು ಎಲ್ಲಿ ನಿಂತದ ಹೇಳು. ಸಿದ್ದಾರಾಮ್ಗೆ ಹೇಳಂದ್ರು ಹೇಳ್ತಾ, ಸಿದ್ದಾರಾಮ ನಮ್ಮ ಮಾತು ಕೇಳೇ ಕೇಳ್ತಾನೆ, ಅವ ಏನಿಲ್ಲ ಅನ್ನಂಗಿಲ್ಲ.
ಎಲ್ಲ ಕೇಳ್ತಾರೆ ರೀ. ಸಿದ್ದರಾಮ ಭೀ ಕೇಳ್ತಾನ, ಬಂದು ಕೇಳ್ತಾನ ನಿಮ್ಮ ಮಾತ, ಪ್ಯಾಟಿ ಚೇರ್ಮನ್ರು ಕೇಳ್ತಾರ, ಹಾಗೊಂಡು ಶಿವಪ್ಪನು ಕೇಳ್ತಾನ, ಎಲ್ಲ ನಿಮ್ಮ ಮಾತು ಕೇಳ್ತಾರ.
ನನ್ನ ಮಾತು
ಅವ್ರವ್ರ ಮನೆ ತುಂಬ್ಕೋತಾರ. ಬರೇ ಯಾರು ಯಾರಿಗೆ ಮಾಡ್ಯಾರ ಅವ್ರ ಮನೆ ಹೇಳ್ರಿ.
ಅದೇ ನೀವು ಕೇಳಿಲ್ಲ ಅಂತೇಳಿ ಅವ್ರ ಮನೆ ತುಂಬ್ಕೊಳಕತ್ತಾರ ಅಂತ ಇಟ್ಕೊ ನೀ. ಆದ್ರೆ ನಿನಗೆ ಬೇಕಾದದ್ದು ನೀವು ವಿಚಾರ ಮಾಡಿ, ನೀ ಯಾರ್ದು ಮತ್ತೊಬ್ರು ತುಂಬ್ಕೊಂಡ್ರ ಅಂತ ವಿಚಾರ ಮಾಡಬೇಡ. ನಿನಗೇನು ಕೆಲಸ ಬೇಕಾಗ್ಯದ ನೀ ಅದು ಕೇಳು.
ನಮಗೆ ತಿಳಿತು ಬಂದ ಹಿಡಿದು ಇವ್ರು ಇಲೆಕ್ಷನ್ ಮಾಡ್ತೇವೆ.
ಹ್ಞೂ
ನಮಗೇನು ಮಾಡ್ಯಾರ ಹೇಳ್ರಿ? ಒಂದು ಶೌಚಾಲಯ ಹಾಕ್ಯಾರು, ಒಂದು ಮನೆ ಹಾಕ್ಯಾರು. ಹಾಂ, ಒಂದು ನಾ ಇದು ಹೇಳ್ದ, ಬಂದಿಲ್ಲ ರಸೂಲ್ ಸಾಹೇಬರು, ಏ ಇಲ್ಲ ನಿಮ್ಗೆ ಒಂದು ದನಗಳು ಕೊಟ್ಟು ಹಾಕ್ತೀನಿ, ಅದು ಎಲ್ಲ ರೆಡಿ ಮಾಡಿ ಲೈಟ್ ಕಂಬ ತಂದೆವು, ಅವು ತಂದೆವು.
ನಿನಗೇನು ಹಾಕಿಲ್ಲ. ಹ್ಞೂ ಹ್ಞೂ
ಏ ರಸೂಲ್ ಸಾಹೇಬ ಬಾತ್ರೂಮ್ ಪೈಸೆ ನಮ್ಮ ಅವು ಎಲ್ಲ ತಂದು ಹೋಗಿದ್ವಿ. ಸಿದ್ದರಾಮ ಸಾವ್ಕಾರ ಹೇಳ್ದ, ಏ ನಿಮಗೊಂದು ಹೊಂಡ ಹಾಕಿನಂದ.
ಹ್ಞೂ
ಏ ಬರ್ತಾರೆ GPS ಮಾಡ್ಬೇಕು, ಅದು ಮಾಡ್ಬೇಕು ಅಂತ JCB ಹಚ್ಚಿ ಕೈಲಿ ರೊಕ್ಕ ಮಾಡಿ 60-70 ಸಾವಿರ ಕೊಟ್ಟು ತಾಡ್ಪತ್ರಿ ತಂದು ಹೋಗೋದ.
ಹ್ಞೂ
ಅವ ಸಿದ್ದರಾಮ ಸಾವ್ಕಾರ ತಂದೆ ಹೊಂಡ ಮಾಡ್ಕೊಂಡ, ನಮಗೆ 10 ರೂಪಾಯಿ ಇದು ಮಾಡಿಲ್ಲ, ನಮ್ಮ ತಾಡ್ಪತ್ರಿ ಹರಿದು ಹೊಂಟವು.
ಹ್ಞೂ
ಮತ್ತು ಅವ್ರು ಜಮಾದಾರಿ ಮೆಂಬರ್ ಇದ್ರಲ್ಲ, ಅವ್ರ ಹೆಸರು ಏನು ನನಗೆ ಇದು ಆಗಲ್ಲ. ಅವರು ನೀವು ಬಾತ್ರೂಮ್ ಹಾಕ್ತೀನಿ ಅಂದ್ ನಮ್ಮಪ್ಪ 2 ದಿನ ರಾತ್ರಿ ಆಗಲ್ಲ ಕಡ ಹೊಡೆದ, ಅದು ತುಣಿ ಮುಚ್ಚಿಬಿಟ್ಟೆವು ನಾವು, ಒಂದು ಬಾತ್ರೂಮ್ ಹಾಕಲಿಲ್ಲ.
ಹ್ಞೂ ಹ್ಞೂ ಶೌಚಾಲಯ ಹಾಕಲಿಲ್ಲ.
ಹಾಂ, ಎದಕ್ಕೆ ಬೇಕು ರೀ ತುಣಿ ನಮಗೆ ಪಂಚಾಯತಿ? ನಮ್ಮ ಮನ್ಯಾಗ ಹತ್ತು ಓಟಾವ ಇಲೆಕ್ಷನ್ ಮಾಡಕ್ಕಾರ ಈ ದೀಡ್ ನಮಸ್ಕಾರ ಹಾಕ್ತಾರೆ.
ಹ್ಞೂ ಮತ್ತು ನೀ ಯಾವಾಗ ದಾರು ಕುಡ್ಲಿಕ್ಕೆ ರೊಕ್ಕ ತೊಗೊಂಡಂಗೆ ಕಾಣಿಸ್ತಿ.
ಎಲ್ಲಿ ಯಾರ ಕಡೆ ನಾವು ಇವ್ರು ರೊಕ್ಕ ತೊಗೊಂಡಿವಿ ಅಂದು ಹೇಳ್ರಿ ಮಸೂತ ಇದ್ದಾವ ಮತ್ತೆ ಅದು ನಮ್ಮ ಊರನ್ ದೇವ್ರು ನೋಡ್ಕೊ.
ಮತ್ತು ಹಿಡ್ದು ಹಿಡಿದು ರೊಕ್ಕ ಕೊಟ್ಟಾರತ್ತಲ್ವ ಅವಾಗೆಲ್ಲ ಕೊಟ್ಟರ, ರೊಕ್ಕ ಕೊಟ್ಟು ಕೊಟ್ಟು ಓಟ್ ಹಾಕಿರೋ.
ಅದೇ ನಮ್ಮ ಆಯಿ ಮುತ್ತೆ ನಮ್ಮ ಅಪ್ಪಗ, ಏ ಇಲ್ಲ ನಿಮ್ಗೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂದು ಅವಕ್ಕೆ ಏನು ಅನ್ಎಜುಕೇಟೆಡ್, ಅವಕ್ಕೆ ಗೊತ್ತಾಗಲ್ಲ, ಅವ್ರಿಗೆ ಅದು ಮಾಡ್ತಾ ಇದು ಮಾಡ್ತಾ ಅನ್ನೋದು ಆಶ್ವಾಸನೆ ಕೊಡೋದು ಹೋಗೋದು.
ಹ್ಞೂ
ನಾವು ಯಾರ್ದು 10 ರೂಪಾಯಿ ತಿಂದೀವಿ ಏನು ಕೇಳ್ರಿ.
ಇಲ್ಲ, ನಾ ಯಾಕೆ ಕೇಳಕ್ ಹೋಗ್ಲಿ, ನಾ ಹೇಳೋದು ನಿನ್ಗೆ. ನಾ ಎದಕ್ಕೆ ಕೇಳಕ್ ಹೋಗ್ಲಿ? ನಾ ಎಲ್ಲರಿಗೂ ಕ್ವಶನ್ ಮಾಡೀನಿ, ನಾ ಪ್ರತಿಯೊಬ್ರಿಗೆ ಕೇಳಿನಿ ಇಲ್ಲ.
ಇದು ವಿಡಿಯೋ ಡ್ಯೂಟಿ ನಮ್ಮ ಏರಿಯಾನವ್ರು ಇದ್ದಾರೆ ಗೊತ್ತಾಗಲಿ, ವಿಡಿಯೋ ಡ್ಯೂಟಿ ಇದು.
ಊರಾಗ ನಾ ಕ್ವಶನ್ ಮಾಡ್ದಂಗೆ, ಊರಾಗ ನಾ ಕ್ವಶನ್ ಮಾಡ್ದಂಗೆ ಯಾರು ಮಾಡ್ಯಾರ ಹೇಳು?
ಇಲ್ಲ, ನೀವು ಕ್ವಶನ್ ಮಾಡೋದಂಗೆ ಯಾರೂ ಮಾಡಿಲ್ಲ ಹಂಗೆ ನೋಡಿ.
ಊರಾಗ ನಾ ಕ್ವಶನ್ ಮಾಡ್ದಂಗೆ ನಾ ಕಂಪ್ಲೇಂಟ್ ಮಾಡೀನಿ, ನನಗೆ ಒಬ್ಬರು ಸಾಥ್ ಕೊಟ್ಟಿಲ್ಲ ಅಂದ್ರು ಒಬ್ಬನೇ ಫೈಟ್ ಮಾಡೀನಿ. ಇನ್ನ ತನ ಕೋರ್ಟ್ ಆಡ್ಲಕತ್ತೀನಿ ನಾ ಇನ್ನ ತನ.
ಇಲ್ಲ ಇಲ್ಲ, ಬರೋಬ್ಬರಿ ಅದು
ಹಾಂ, 2018ಕ್ಕೆ ಲೋಕಾಯುಕ್ತ ಕಂಪ್ಲೇಂಟ್ ಆಗ್ಯದ.
ಆಗ್ಯದಲ್ರಿ.
ಹಾಂ, ಮತ್ತು ಅದ್ರಾಗ 9 ಮಂದಿ ದೋಷಿಗಳು ಅಂತೇಳಿ ಇದು ಆಗಿ ಸಾಬೀತಾಗ್ಯದ. 9 ಮಂದಿ ಮ್ಯಾಗ ಕ್ರಮ ತಗೊಳ್ಳಿ ಅಂತೇಳಿ
ಹಾಂ ಹಾಂ
ಅವೆಲ್ಲ ಆಗ್ಯಾವ. ನಾ ಮಾಡೋ ಕೆಲಸ ನಾ ಮಾಡೀನಿ. ನಾ ಒಬ್ಬ ಸಾಮಾನ್ಯ ಮನುಷ್ಯ ಇಲ್ಲ. ಯಾವ ಮೆಂಬರ್ ನನ್ನ ಕೆಲಸ ಮಾಡ್ಯಾರ ತೋರಿಸ್ಬಿಡು ನೀನೇ.
ಹಾಂ ಅದ್ಯಾರು ಮಾಡ್ತಾರೆ
ಮತ್ತು ನಾ ಎಷ್ಟು ಮಂದಿ ನೂರಾರು ಮಂದಿದು ಬಡ ಹೆಣ್ಮಕ್ಳದು ಗಂಡ ಸತ್ತವ್ರದ್ದು ಎಷ್ಟೋ ಮಂದಿ ಡೋಲ್ ಮಾಡಿಸ್ಕೊಟ್ಟಿನಿ. ಇವ್ರು ಏನು ಮಾಡ್ಯಾರ, ಅಲ್ಲಿದಿಂದ ಇಲ್ಲಿಗೆ ಬರ್ತಾರೆ ಮಂದಿ, ಎದ್ರ ಸಲುವಾಗಿ ಬರ್ತಾರೆ? ಅವ್ರ ಊರಾಗ ಅವ್ರ ಮೆಂಬರ್ಗಳು ಮಾಡಿದ್ರೆ ಬರ್ತಿದ್ರು.
ಇವರು ಡೋಲ್ ಮಾಡ್ಕೊಂಡು ರೊಕ್ಕ ತೊಗೊಂಡು ತಾಕಗಳು ಮಟ್ಗಾಡ.
ಹಾಂ, ಮತ್ತೆ ಅವೆಲ್ಲ ನಾ ಎದಕ್ಕೆ ಅಲ್ಕೋಲಿ ಸುಮ್ಮನೆ ನಾ ಅಲ್ಲಿ ಅವ್ರಿಗೆ ಹಂಗಾಯ್ತು ಹಿಂಗಾಯ್ತು ಊರಾನ್ ಮಂದಿ.
ಇದು ವಿಡಿಯೋ ಇದು ಇದ್ರಾಗ ಬಿಡಬೇಡ್ರಿ, ನೀವು ಸೋಷಿಯಲ್ ಮೀಡಿಯಾದಾಗ ಬಿಡಬೇಡ್ರಿ. ಬರೀ ನಾವು 3 ಮಂದಿ ಒಂದು ಗ್ರೂಪ್ನಾಗ ಹೋಗೀವಿ, ಅವ್ರಿಗೆ ಜರ ಗೊತ್ತಾಗಲಿ ಮೆಂಬರ್ಗಳಿಗೆ. ಗೊತ್ತಾಗಲಿ.
ಇದು ನಾನು ಮಾತಾಡೋದು ರೆಕಾರ್ಡ್ ಹಾಕತಿ.
ಹಾಂ ಹಾಕ್ರಿ, ಒಂದು 4 ಮಂದಿಗಾರ ಗೊತ್ತಾಗಲಿ. ಯಾರಿಗೆ ಏನು ಬಡ್ರಿಗೆ ಏನು 10 ರೂಪಾಯಿ ಇಲ್ಲ, ಇದು ಏನು ಮಾಡೋದು? 20-20 ಸಾವಿರ ತೊಗೊಂಡು ಮನೆ ಹಾಕಲಿಕ್ಕೆ 20-20 ಸಾವಿರ ರೂಪಾಯಿ ಏನು ಖರ್ಚಾಗ್ಯದ ಹೇಳ್ರಿ ಅವ್ರ ಮನೆ ತರ್ಲಿಕ್ಕೆ.
ನಿನಗೆ ಹಾಕ್ತೀನಿ, ಯಾರಿಗೆ ಹಾಕ್ತಿ ಹಾಕು.
ಯಾವ ಯೋಜನೆ ಒಳಗೆ ಮನೆ ಬಂದಾರ ಹೇಳ್ರಿ ನಮ್ಮ ಊರಾಗ?
ನಿನಗೆ ಇದು ರೆಕಾರ್ಡ್ ಹಾಕ್ತೀನಿ, ಯಾರಿಗೆ ಹಾಕ್ತಿ ಹಾಕು.
ನಾ ಹಾಕಲ್ರಿ.
ಹ್ಞೂ,
ನಿಮ್ಮ ನಮ್ಮ ಗ್ರೂಪ್ನಾಗ ನಮ್ಮ ಊರಾಗ ಒಂದು ಕೆಲವು ಮಂದಿ ದೊಡ್ಡ ದೊಡ್ಡ ಮಂದಿ ಲೀಡ್ರುಗಳ ಬಲ್ಲಿ
ಅದೇನು ನಿನಗೆ ಹಾಕ್ತಿ, ಯಾವ ಗ್ರೂಪ್ನಾಗ ಹಾಕ್ತಿ ಹಾಕು. ನಿನಗೆ ಇದು ರೆಕಾರ್ಡ್ ಆಗ್ಯದ, ನಿನಗೆ ಯಾವ ಗ್ರೂಪಿಗೆ ಹಾಕ್ತಿ ಹಾಕು. ಹಾಕ್ತು ನೀನು ವಾಟ್ಸಪ್ ಮಾಡ್ತಾ ಹಾಕಿ ಯಾರಿಗೆ ಹಾಕ್ತಿ ಹಾಕು.
ನಾವು ಹಾಕೋದು ಮತ್ತೆ 2 ದಿವಸ ಸುಳ ಮಗ ಮತ್ತೆ ಎದ್ದಲ ಗದ್ದಲ ಎಬ್ಬರ್ಸ ಸುಳ ಮಗ ಇವ ಒಬ್ಬ ಅಂತ ಅನ್ಬಾರ್ದು ಮಂದಿ.
ಮತ್ತೆ ಅಂಜ್ತೇಕೋ ಖರೆ ಇದ್ರೆ ಅಂಜ್ತೆ ಕೇಳು.
ಈಗ ಹಂಗದಿಲ್ರಿ, ಒಮ್ಮೆಗೆ ಗದ್ದಲ ಎಬ್ಬಸ್ಬಾರ್ದು. ನಾವು ಗದ್ದಲೆ ಯಾತಂದ್ರೆ ಅದು ರಾಳ ಮತ್ತೆ ನಮ್ದು ಬಿರ್ಸಿಗೆ ಆತರಿ ಅದು. ಒಂದು ಜರ ನೀವು ಬಿಡ್ರಿ ಒಂದು ಜರ.
<laughs> ಠೀಕ ಠೀಕ. ಕುಡ್ದಿಲ್ಲ ಇಲ್ಲಿ
ಮತ್ತೆ ಸೌದಿ ರಂಜಾನಿಂದ ಮತ್ತೊಂದು ಮರಿ ಎದ್ದು ಎದ್ದು ನಿಂತು ಅಂದು ಇದು ಯಾವಾಗ ಕೂಲಿ ಚೀಟ್ ಬೇಕಂದು ಅವ್ರ ಬಳಿ ಭಾವನೆ ಬರಬೇಕು. ಈ ಎಲೆಕ್ಷನ್ದಾಗ ತೋರಿಸ್ಬೇಕು ನಾವು.
ಏನು ಮಾಡ್ತಿ ಮಾಡು.
ಮಾಮ ಇಲ್ರಿ ಮಾಮ, ಅಂದ್ರೆ ಮಾಡಲಿ ಬಡ್ರು ಬಗ್ರದು. ಈಗ ನಮಗೆ ಮಾಡೇಬೇಕಂತ ಏನು ನಾವು ಹೇಳಕತ್ತಿಲ್ಲ. ಮಾಡ್ತಂದೇಳಿ ನಾವು ಅದು ಕೆಲಸ ಮಾಡಬೇಕು, ಅದಕ್ಕೆ ನಾವು ಖರ್ಚು ಮಾಡಬೇಕು, ಇವರು ಅದಕ್ಕೆ ಕೈ ಕೊಡಬೇಕು. ಯಾಕೆ ಮಾಡಲಿಲ್ಲ?
ಹ್ಞೂ
ಈಗ ನಾಡ್ರಿ ಹೊಂಡ ಮಾಡ್ತಾನ ಸಿದ್ದರಾಮ ತಕೋರ ಹೊಂಡ ಮಾಡ್ತಂದೆ ಫಾರ್ ಎಕ್ಸಾಂಪಲ್, ಅವ್ರನ್ನೂ ನೆರವು ಯಾರಿಗೆ ಹೇಳೋದು ಬ್ಯಾಡ್ರಿ, ಯಾರಿಗೆ ಹೇಳೋದು ಬ್ಯಾಡ್ರಿ.
ಏನ ಯಾರಿಗೆ ಹೇಳು ಹೇಳು. ಏ ನಿನ್ನ ಕೆಲಸ ಮಾಡಿಸ್ತೀನಿ ನಿನ್ನ ದಮ್ ನಿನ್ನ ಹೊಂಡ.
ನಾವು ಪಂಚಾಯತ್ ರೊಕ್ಕ ತೊಗೊಂಡೆ ನಾವು ನಮ್ಮ ಹೊಲಕ್ಕೆ ನಾವು ಹೊಲ ಮನೆ ಖರ್ಚು ಮಾಡ್ತೀವಿ ಅಂತ ಏನಿಲ್ಲ.
ತಡಿ ತಡಿ,
ಯಾಕೆ ಪಂಚಾಯತ್ ರೊಕ್ಕ ಕೊಟ್ರೆ ನಾವು ಸಂಡಾಸ ನಮ್ಮ ಹೆಣ್ಮಕ್ಳು ನಾವು ಹೊರಗೆ ಸಂಡಾಸ ಕಳಿಸ್ತೀವಿ.
ಯಾರಿಗೆ ಬೇಡ. ನೀ
ಹಾಂ, ಪಂಚಾಯತಿ ಒಂದು 10-15 ಸಾವಿರ ರೂಪಾಯಿ ಕೊಟ್ರೆ ನಾವು ಸಂಡಾಸ್ ಕಟ್ಕೋತೀವಿ. ಇಲ್ಲ ನಾವು ಈಗ 2000.
ದಮೇ ದಮ್ ನೀ ಇದು ಹೊಂಡ ಹೊಂಡ ಮಾಡ್ಸಿಲ್ಲ.
ಹಾಂ ಹೊಂಡ ಮಾಡಿ ತಡ್ಪತ್ ಹಾಕಿನ.
ಫಂಡ್ ಮಾಡಿಸಿ
ಅದ್ರ ವಿಡಿಯೋ ಹಾಕಂದ್ರೆ ಈಗ ವಿಡಿಯೋ ಹಾಕ್ತೀನಿ ನಿಮ್ಗೆ.
ವಿಡಿಯೋ ಹಾಕು, ನಾ PDO ಮಾತಾಡ್ತೀನಿ, ಯಾಕೆ ನಿಂತದ ಕೇಳ್ತೀನಿ. ಮೊನ್ನೆ ಅಪ್ಲಿಕೇಶನ್ ಅಲ್ಲಿ ಹಾಕಿನಿ, ಅದು ಇದು ಆದ್ಮ್ಯಾಗೆ ಹಾಕಿಲ್ಲ NRG ಒಳಗೆ.
ಇಲ್ರಿ ಅದು ಆ್ಯಕ್ಚುಲಿ ನಿಮ್ಗೆ ಮೊದಲು ಹೇಳ್ಬೇಕಂದ್ರೆ ಸಿದ್ದರಾಮ್ ತೋಕಾರ ನಿಮಗೊಂದು ಹೊಂಡ ಹಾಕೀನಿ ಅಂತ ನಾವು ಇನ್ನಾಗ ನಮ್ಮ ಅವ್ಗ ನಮ್ಮ ಅಪ್ಪಗ ಹೊಂಡ ಹಾಕೀನಿ ಅದು ಹೊಂಡ ಮಾಡ್ಕೋರಿ ಅಂತ ಹೇಳೋಣ.
ಹಾಂ.
ನಮ್ಮವ್ವ ನಮ್ಮಪ್ಪ JCB ತೆಗೆದು ಹೊಂಡ ಮಾಡ್ಕೊಂಡು ಅದು ಖುಲ್ಲಾ ಬಿಟ್ರು.
ಹ್ಞೂ.
ಅವರು ಹೋಗ್ತಾರೆ ಸುಮ್ಮ ಹಾಡ್ಕೊಂಡು ಕೊಂಡ್ರೆ ಅಂದ್ 70,000 ರೂಪಾಯಿ ಇದು ಸೌಕಾರ ಬರ್ಲಿ ನೀವು ಆದ್ರೆ ಈ ಸೌಕಾರ ಲೈನ್ದಾಗ ತೊಗೊಂಡು ತೋತೀನಿ 70,000 ರೂಪಾಯಿ ಕೊಟ್ಟು ತಡಪತ್ರಿ ತೊಗೊಂಡು ಹಾಕಿನ.
ಅದು ಬಿಲ್ಲೇ ಹಾಕಿಲ್ಲ.
ನಮ್ಮವ್ವ ನಮ್ಮಪ್ಪ ರೊಕ್ಕ ಕೊಟ್ಟಿಲ್ಲ ಏನೋ ತಾಡ್ಪತ್ರಿ ಇದು 70,000 ರೂಪಾಯಿ ಕೊಟ್ಟು ನಾ ತಾಡ್ಪತ್ರಿ ತಂದು ಹಾಕೀನಿ.
ಹ್ಞೂ.
ಈಗ ತಾಡ್ಪತ್ರಿ ಹರಿಲಿಕ್ಕೆ ಬಂದದ,
ಅದ್ರ ಬಿಲ್ಲೇ ಹಾಕಿಲ್ಲ.
ಅದ್ರ ಬಿಲ್ ಹಾಕೊಂಡು ಹಾಕಿಲ್ಲ ನಾ.
ಹಾಂ.
ಕೇಳೋಣ ಅವ ಬಂದು ಕೇಳ್ದೆ ಹ್ಯಾಂಗ ಸೌಕಾರ ಕೇಳ್ದೆ ನಿನ್ನೆ ಕೇಳಿನ ಮತ್ತ ಸುಳ್ಳಿಲ್ಲ.
ಹಾಂ. ಹ್ಞೂ.
ಸಿದ್ದರಾಮ ಸೌಕಾರ ನಿನ್ನ ಕೇಳಿ ಸೌಕರ್ಯ ಹೊಂಡೆ ತಾಡ್ಪತ್ರಿ ತಕೊಂಡು ಹೋಗ್ತೀನಿ ಅಂದೆ. ಆತ ದಮ್ಮ ಆತ ದಮ್ಮ ಅನ್ಕೋತ ಹೋದ.
ಹ್ಞೂ. ಠೀಕ್ ಆತು, ನಾ ಮಾತಾಡ್ತೀನಿ ಹೇಳಿ PDO ನೋಡ ಏನತ್ತ ನೋಡ್ತೀನಿ.
ಮಾತಾಡಿ ಹಂಗೆ ಹೊಂಡಿಂದು ಹಂಗೆ ಮಾಡಿದ್ರು ಅವರು.
ಇಲ್ಲ ನಿನಗೆ ನೀ ಆಗಲೇ ಶೌಚಾಲಯದ ಹೇಳ್ದಿ, ಶೌಚಾಲಯದ ಹೇಳಿನಿ ಮಾಡ್ಕೊಡ್ತಂತ ಹೇಳ ನನಗೆ. ನೀ ಹೊಂಡಿಂದ ನನಗೆ ಹೇಳಿದ್ಲ, ಈಗ ಹೇಳಿದಿ, ಈಗ ನಾ ಅದು ಏನಾಗ್ಯದ ಕೇಳ್ತೀನಿ.
ಇಲ್ಲ ನಿಮ್ಗೆ ಹೊಂಡಿಂದ ಯಾಕೆ ಅಂದ್ರೆ ನಮ್ಮ ಊರನ್ನ ಪಂಚಾಯತ್ಗಳು ಮೆಂಬರ್ಗಳು ಹೇಳಕತ್ತೀನಿ ನಿಮ್ಗೆ.
ಮೆಂಬರ್ಗಳು ನನಗೆ ಬುನಾದಿನೇ ಗೊತ್ತದ, ನಮ್ಮ ಊರಾಗ ಯಾವ ಯಾವ ಮೆಂಬರ್ಗಳು ಏನೇನು ಮಾಡ್ಯಾರ ನನಗೆ ಎಲ್ಲನೇ ಗೊತ್ತದಲ್ಲ.
ಇಲ್ರಿ ಒಂದು ಮಾತು ಹೇಳ್ತೀನಿ, ನಾವೇನು ನಾವು ಒಂದು ರೊಟ್ಟಿ ಕೊಟ್ಟರೆ ದೇವ್ರ ತೊಡಿ ಮರಿ ಮಾಡಿ ಉಣೋರು
ಇಲ್ಲ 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 ಇಲ್ಲ, ಅದು ಬದಲ ಅದು ಬರೋಬರಿ ಐತು ನಮ್ಮ ಊರಾಗ.
ಇಲ್ಲಾರ್ದು ಬಡ್ಡಿ ಹೆಂಗೆ ತೆಗೆದು ಮಾಡಿದ್ರೆ ಹ್ಯಾಂಗೆ ಪರಿಸ್ಥಿತಿ ಮುಂದೆ. ನಾವು ಆಗ ಒಂದು ತಾಡ್ಪತ್ರಿ ತಂದು ಹಾಕಿದೆವು, ಹೊಂಡ ಮಾಡಿದೆವು, ಅದು ಬಿಲ್ ತೆಗೆದು ಕೊಡ್ತಾನ ನನ್ನ ಸಿದ್ದರಾಮ ತಕೋರಿ ಬಿಲ್ ತೆಗೆದು ಕೊಡ್ತೀನಿ, ನೀವು ಹೊಂಡಿಂದು ಹೊಂಡ ಮಾಡ್ಕೊರಿ ಅನ್ನೋಣ ಹೊಂಡ ಮಾಡಿದೆವು.
ಏ ಇಲ್ಲಿ ಕೇಳ, ಏಯ್ 1993ನೇ ಇಸ್ವಿಗೆ ನಮ್ಮ ಊರಿಗೆ ಭೂಕಂಪ ಇತ್ತು.
ಹಾಂ ಹಾಂ ಆಗ್ಯದಲ್ರಿ.
ಅವಾಗ ಫಸ್ಟಿಗೆ 111 ನಮ್ಮ ಊರಿಗೆ ಮನಿ ಸ್ಯಾಂಕ್ಷನ್ ಆಗಿದ್ದು. ಅಲ್ಲಿ ಹಿಡಿದು ಹಿಸ್ಟ್ರಿ ನನ್ನ ಬಳಿ ಪೂರ್ತಿ ಅದ. ಯಾರ್ಯಾರಿಗೆ ಮನಿ ಅದು ಏನೇನದು ಇಲ್ಲಿ ತನನು ಯಾರ್ಯಾರಿಗೆ ಏನೇನದು ಎಲ್ಲಾನೇ ಇತಿಹಾಸ ಅದ ನನ್ನ ಬಳಿ.
ಹಾಂ ಇತಿಹಾಸ ಕರೆಕ್ಟ, ಇತಿಹಾಸ ಪ್ರಕಾರ ಎಲ್ಲ.
93ನೇ ಇಸ್ವಿ ಹಿಡ್ಕೊಂಡು, 93ನೇ ಇಸ್ವಿ ಹಿಡ್ಕೊಂಡು
ಹಾಂ ರೀ.
ಎಲ್ಲನೇ ಅದ. ನಾನು ನಿನಗೆ ಏನು ಹೇಳಕತ್ತೀನಿ?
ಆಯ್ತು ಬಿಡ್ರಿ ಮಾಮ, ಆದ ಇಲ್ಲ ಅಲ್ಲಕತ್ತೀನಿ.
ಹಾಂ, ಇವ್ರು ಯಾವ ಯಾವ ಮೆಂಬರ್ಗಳು ಏನೇನು ಮಾಡಿದ್ರು, ಯಾರ್ಯಾರು ಏನೇನು ಮಾಡಿದ್ರು ಎಲ್ಲಾನೇ ಅದ. ಅದ್ರ ಬದಲ್ದಾಗೇನ
ಎಲ್ಲ ಮೆಂಬರ್ಗಳು ತಮ್ಮ ಇಷ್ಟಕ್ಕೆ ತಾವೇ ಮಾಡ್ಕೊಂಡ್ರ ಅವ್ರ, ಯಾರಿಗೆ ಬಡ್ರು ಬಗ್ರಿ ಮಾಡಿಲ್ಲ ಅವ್ರ.
ಅದೇ ರೋ ಕೇಳವ್ರೆ ಇಲ್ಲಲ್ಲ, ಅವ್ರಿಗೆ ಕೇಳವ್ರು ಯಾರ? ಏ ಹೋಲ್ ಬಿಡು ಅನ್ನವ್ರು ಯಾರ? ನನಗೆ ಎಷ್ಟೋ ಮಂದಿ ಅವನು ಆ ಕೇಸ್ ಹಾಕ್ತೀನಿ ಈ ಕೇಸ್ ಹಾಕ್ತೀನಿ ತಂಜಿಕೆ ಹಾಕಿ ಏನೇನೋ ಮಾಡಿದ್ರು ನನಗೆ ಗೊತ್ತದ ನಿಮ್ಗೆ. ಒಬ್ಬರ ಸಾಥ್ ಕೊಟ್ಟಿದ್ರೆ ಇಲ್ಲ ಅವ ಮಾಡೋದು ಚಲೋ ಆತು ಒಬ್ರು ಅಂದ್ರಿ.
ಈ ಅಂದಿಲ್ರಿ, ನಮಗೆ ಗೊತ್ತಿಲ್ಲ ಸುಳ್ಳು ಯಾಕೆ.
ಇಲ್ಲ, ನಿನ್ನ ನೀ ಅಂದ್ರೆ ನೀನೇ ಅಲ್ಲ, ಇಡೀ ಊರಾಗೆ ಹಿಂಗೆ ಆಗಲ್ಕತ್ತದ ಅಂತೇಳಿ ಅದಕ್ಕೆ ಬಿಚ್ಚಿಟ್ಟವ್ರು ಯಾರು ಪುಸ್ತಕ ಹೇಳು.
ಇಲ್ಲ ಇಲ್ಲ, ಬರೋಬರಿ.
ಹಾಂ, ಊರಾಗ ಇಂಥ ಹಗರಣಗಳು ಮಾಡ್ಲಕತ್ತಾರ, ಇಂಥ ಲೂಟಿ ಮಾಡ್ಲಕತ್ತಾರ ಅಂತೇಳಿ ತೆರೆದಿಟ್ಟವ್ರು ಯಾರು?
ಹ್ಞೂ ಇಲ್ಲ ಇಲ್ಲ, ಬರೋಬರಿ.
ಮಾಡಿನಿಲ್ಲ. ಏ ಇಲ್ಲ, ಮಾಡೋದು ಖರೆ ಅಂತ ಒಬ್ರೇ ಇಲ್ಲ, ನೀ ಮಾಡೋದು ಚಲೋ ಅದ, ನಾ ನಿನ್ಗೆ ಸಪೋರ್ಟಿಗೆ ಇದ್ದೀನಿ ಅಂತ ಒಬ್ರು ಅಂದಾರ.
ಹಾಂ ಇಲ್ಲ ಇಲ್ಲ.
ಅವ್ರದೇ ಊರಿನವ್ರಿಗೆ ಬೀಳ್ತದ, ಅವ್ರು ಆ ಕಡೆ ಅದೇ ಇದ್ರಾಗ ಲೈನ್ದಾಗೆ ಹೋಗ್ತಾರ.
ಆ ಲೈನ್ದಾಗ ಇದ್ದವ್ರು ಯಾಕೆ ದನಿ ಹಾಕ್ತಾರೆ ಹೇಳ್ರಿ?
ಮತ್ತೆ
ಆ ಲೈನ್ದಾಗ ಇಲ್ಲಾರ್ದು ದನಿ ಹಾಕ್ತಾರೆ.
ಮತ್ತೆ ಅದೇ ಪಂಚಾಯತಿದೇ ಮಾಹಿತಿ ತೊಗೊಂಡು ಅದೇ ಪಂಚಾಯತ್ ಮ್ಯಾಗ ಈಗ ಏನ ಅವು PDOಗಳ ಮ್ಯಾಗ ಏನ ಒದ್ರಾಡ ಹೋಗ್ತಾವ ತಾರೀಕಿಗೆ ಬೆಂಗ್ಳೂರ್ಗೆ, ಗೊತ್ತದ?
ಹೋದ ತಾರೀಕಿಗೆ ಹೋಗೋದು ಗೊತ್ತದ ನಿಮ್ಗೆ.
ಹಾಂ, ಮತ್ತೆ ಎಲ್ಲ ಡಬಲ್ ಮಾಡಿ ಮಾಡಿ ಬಿಲ್ ಎತ್ಕೊಂಡ್ರು, ಏನೇನು ಮಾಡಿ ಬರೀ ಒಂದು 4 ಟ್ರಿಪ್ ಗರ್ಸ್ ಹೋಗೋದು, ಎಟ್ ಬೇಕಟ್ ಬಿಲ್ ಎತ್ಕೊಂಡು ಮಾಡಿದ್ರು. ಅದಕ್ಕೆ ಒಬ್ಬರ ನಿಂದಿರ್ಬೇಕು ಊರಾಗ. ನೀ ಈಗ ಕೇಳಗತ್ತಿಲ್ಲ, ಇದೇ ನನಗೆ ಕೇಳಗತ್ತಿ, ಅದೇ ಮೆಂಬರ್ಗಳು ಕೇಳಕ್ಕೆ ಬರ್ತದ ಅಲ್ಲಿ ನಿನಗೆ?
ಅದಕ್ಕೆ ಕೇಳ್ತೀನಿ ಕೇಳ್ತೀನಿ ನಾವು ಊರಿಗೆ.
ಹಾಂ, ಮತ್ತು ಈಗ ನಾನು ನಿನ್ನಂಗೆ ಒಬ್ಬ ಸಾಮಾನ್ಯ ಮನುಷ್ಯ, ನನಗೆ ಕೇಳಿದ್ರೆ ನಾ ಏನು ಮಾಡಲಿ? ನಾ ಕೇಳ್ತೀನಿ, ನನ್ನ ಕೆಪಾಸಿಟಿ ಅದ, ನಾ ಅವ್ರಿಗೆ ಕೇಳೇ ಕೇಳ್ತೀನಿ.
ಹಾಂ,
ಅದನ್ನೇ ಮಾತು ನೀವು ಊರಾನವ್ರು, ನೀವು ಊರಾನ ಮೆಂಬರ್ಗಳಿಗೆ ನಿಮ್ಮ ನಿಮ್ಮ ವಾರ್ಡಿನ ಮೆಂಬರ್ಗೆ ನೀವು ಕೇಳಿದ್ರೆ ಬಂದೇ ಬರ್ತಾವಲ್ಲ. ಹೌದು
ನಮ್ಮ ವಾರ್ಡ್ ಮೆಂಬರ್ಗಳೇ ನಮಗೆ ಗೊತ್ತಿಲ್ಲ.
ನೋಡು, ಮತ್ತೆ ವಾರ್ಡ್ ಮೆಂಬರ್ಗಳೇ ನಿಮ್ಗೆ ಗೊತ್ತಿಲ್ಲ, ಮತ್ತು ನೀವೆಲ್ಲ ತಪ್ಪಿಟ್ಕೊಂಡು ಮಾಡಿದ್ರೆ ನಾ ಏನು ಮಾಡಲಿ ಹೇಳು?
ನಾವು ಸುಮ್ಮ ಓಟ್ ಹಾಕಲ್ಕ ಬರ್ರಪ್ಪ ಅಣ್ಣ, ಏ ನಿಮ್ಗೆ ಹೊಂಡ ಹಾಕ್ತೇವು, ನಿಮ್ಗೆ ಮನೆ ಹಾಕ್ತೇವು ಅಣ್ಣ, ನಾವು ಬಂದು ಓಟ್ ಹಾಕಿ ಹೋಗೋದು.
ಇಲ್ಲ, ಹಾಕ್ತಾರ, ಹಾಕ್ತಾರ, ಅವ್ರು ಮಾಡೇ ಮಾಡ್ತಾರ, ಮಾಡೇ ಮಾಡ್ತಾರ. ನೀ ಕೇಳು, ನೀ ಸಿದ್ದಾರಾಮ್ಗೆ ಹೇಳಂದ್ರೆ ನಾ ಹೇಳ್ತಾ, ಸಿದ್ದಾರಾಮ್ಗೆ ಹೇಳ್ತಾ ನಿನ್ಗೆ ಆ ಹೊಂಡಿಂದ ಬಿಲ್ ಇತ್ತು
ಏನು ಯಾರು ಈಗ ಇದ್ದ ಮೆಂಬರ್ಗಳು ಇಷ್ಟೆಲ್ಲ ಅವ್ರ ಮನೆ ಪುರ್ತಕ ಅವ್ರ ಮನ್ಯಾಗ ಇಟ್ಟು ಓಟ್ ಹಾಕೊಂಡ್ರು ಇಟ್ಟು ಮಾಡ್ತಂದು ಹೇಳಿರಿ. ಈಗ 10 ವರ್ಷ ಐತಿ, ಯಾವ ಮೆಂಬರ್ ಏನು ಮಾಡ್ಯಾನ ಕೇಳ್ರಿ ಕೇಳ್ರಿ ನೀವು.
ಏನು? ನಾ ಮತ್ತೊಬ್ರಿಗೆ ನನಗೆ ಅವ್ರು ಏನು ಮಾಡ್ಯಾರ ನನಗೆ ಗೊತ್ತದಲ್ಲೋ,
ಈಗ ನಾವೇನು ಪಂಚಾಯತ್ ಎಷ್ಟು ಇದ್ರ ನೋಡ್ರಿ. ಹಾಂ
ಯಾವ ಮೆಂಬರ್ ಏನು ಮಾಡ್ಯಾರ ನನಗೆ ಗೊತ್ತದ, ಅವ್ರಿಗೆ ಕೇಳಕ್ಕೆ ಅದಕ್ಕೆ ಹೋಗ್ಲಿ ನನಗೆ ಗೊತ್ತದ, ಯಾರು ಏನು ಮಾಡ್ಯಾರ ನನಗೆ ಗೊತ್ತ.
ಹಾಂ, ಮತ್ತು ಏನು ಎಲ್ಲ ಈಗ ನಮ್ಮ ಊರಾಗ ಮೆಂಬರ್ಗಳೆಲ್ಲ ತಮ್ಮ ಮನೆ ತುಂಬ್ಕೊಂಡ್ರ,
ನೀ ಹಾಂ ಈಗ ನೀ
ತಮ್ಮ ಮನೆ ತುಂಬ್ಕೊಂಡ್ರ ಅಂದ್ರೆ ಪ್ರೂವ್ ಮಾಡನ್ರಿ ಈಗ.
ತುಂಬ್ಕೊಂಡಾರೆ, ಮತ್ತೆ ತುಂಬ್ಕೊಂಡಿಲ್ಲ, ನೀನೇ ಹೇಳಕತ್ತಿದಲ್ಲ ಇಟ್ಟೆಲ್ಲ ಮಾಡ್ಯಾರ ಅಂತ ಹೇಳಿ.
ಮತ್ತು ಯಾರಿಗೆ ಬಡವ್ರಿಗೆ ಇವ್ರಿಗೆ ಹಿಂಗೆ ಮಾಡಿದ್ಯಪ್ಪ ಅಂದ್ರೆ ಯಾವ ಮೆಂಬರ್ ಕೈಯ ಕೇಳಿ ಏನು ಮಾಡಿದ್ರು? ಆ ನಮ್ಮ ಮನೆ ಮುಂದೆ ಮೊನ್ನೆ ನೋಡ್ರಿ, ಅದು ಗಟ್ರ ಲೈನ್ ನಮ್ಮ ಮನೆ ಮುಂದೆ ಇದು ಮಸೀದಿ ಮುಂದೆ ಗಟ್ರ ಲೈನ್ ಔಟ್ ಹಾಕಿ ಹೋದ್ರು.
ಮತ್ತು ಬಡವ್ರು ಇಲ್ವೋ?
ಒಂದು ತಿಂಗಳಾಯ್ತು ಲೈನ್ ಔಟ್ ಹಾಕಿ ಹೋಗಿ ಅದು ಗಟ್ರ ಮಾಡೋದು.
ಅದೇ ನೀವು ಕೇಳ್ಬೇಕು, ಮತ್ತೆ ಯಾಕೆ ಮಾಡಿಲ್ಲಪ್ಪ ಅಂತ ಕೇಳಬೇಕು.
ಈಗ ನಮ್ಮ ಲಗ್ನ ಮುಹೂರ್ತ ನಾವು ಬಂದು ಒಂದು ಕೆಲಸ ಹೋದು ಒಂದು ಕೆಲಸ ಅಂತ ನಾವು ಕೇಳಿದ್ವಿ.
ಇಲ್ಲ, ಲಾಗಣ ಮುಹೂರ್ತ ಅಂದ್ರೆ ಬರೇ ಇಟ್ಟು ಮಾತಾಡಿದ್ರೆ ನಡೆಯಲ್ಲ, ಕೇಳಬೇಕು ಯಾಕಾಗಿಲ್ಲಪ್ಪ ಅದು ಅಂತೇಳಿ ನೀವು ಪಂಚಾಯತಿ ಕೇಳಿದ್ರೆ ಅವ್ರು ಹೇಳ್ತಾರೆ, ಅದಕ್ಕೆ ಆನ್ಸರ್ ಮಾಡ್ತಾರ. ನೀವು ಬಿಟ್ಟು ಕೇಳಿದ್ರೆ ಏನು ಮಾಡ್ಲಾರ್ರಿ, ಆ ಮೆಂಬರ್ ಮಾಡಿಲ್ಲ ಈ ಮೆಂಬರ್ ಮಾಡಿಲ್ಲ, ಮೆಂಬರ್ಗಳ ಮ್ಯಾಗ ತಪ್ಪು ಹೊರಿಸ್ಬೇಡ. ನೀ ಕೇಳಿದೇನು? ನೀ ಕೇಳಿದ್ದೆ ಅಂದ್ರೆ ಯಾಕಾಗಿಲ್ಲ?
ಇಲ್ಲ
ಈಗ ಹೊಂಡಿಂದ ಹೇಳಿದೆ ನನಗೆ, ನಾ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡೇ ಮಾಡ್ತಾ. ನೀ ಹೊಂಡಿಂದ ಹೇಳ್ದಿ, ನೀ ಹೊಂಡಿಂದ ಹೇಳಿದೆ ನನಗೆ, ಇಲ್ಲಿ ತನಕ ನೀ ನನಗೆ ಹೇಳಿಲ್ಲ, ಹೊಂಡಿಂದ ಯಾಕಾಗಿಲ್ಲ ಅಂತ ನಾ PDO ಕೇಳ್ತೀನಿ ಅಂತ.
ಹಾಂ ಹಾಂ ಹಾಂ, ಯಾಕಾಗಿಲ್ಲ ಅಂದ್ರೆ ಬರೀ ಕೇಳಿದ್ರೆ ಆದಾಯ ಹೊಂಡ.
ಮತ್ತು ಅದು ಯಾಕೆ ಆಗಿಲ್ಲ ಅಂದ್ರೆ ಅವ ಆನ್ಸರ್ ಮಾಡಬೇಕಲ್ಲ, ಆಗಿತ್ತಲ್ಲ ಅಂದ್ರೆ ಅವ ಮಾಡಿ ಕೊಡಬೇಕಲ್ಲ.
ನಾವು ಈಗ 70,000 ರೂಪಾಯಿ ನಾವು ಬಡ್ಡಿ ಹಂಗೆ ತೆಗೆದು ತಾಡಪತ್ರೆ ತಂದು ಹೊಂಡ ಮಾಡಿದ್ವಿ.
ಅದೇ
ಅವ್ರಾಗ ಬರ್ತಾವಂತ ಒಂದು ದಿಮಾಕಲ್ಲಿ ಮಾಡಿದ್ವಿ. 1.5 ವರ್ಷ ತಾಡಪತ್ರೆ ಹಾಕಿ ತಾಡಪತ್ರೆ ಹಾಗೆ ಹೊಂಟಾವಿ.
ಮೊನ್ನೆ 1.5 ವರ್ಷ ತನ ಹೇಳಿಲ್ಲ, ಯಾಕೆ ನನಗೆ ಬಂದು ಮಾತು ಹೇಳ್ಬೇಕಾಗಿತ್ತು, ನಾ ಕೇಳ್ತಿದ್ದಿಲ್ಲ ಇಟ್ಟೋತನ.
ಎಲ್ಲಿ ಎಲ್ಲ ಮೆಂಬರ್ಗಳಿಗೆ ಹೇಳಿದೆವು, ಚೇರ್ಮನ್ಗೆ ಹೇಳಿದೆವು, ಸಿದ್ದರಾಮ ಸಾಕರ್ಗೆ ಹೇಳಿದೆವು, ಎಲ್ಲರಿಗೂ ಹೇಳಿದೆವು ನಾವು.
ಹ್ಞೂ, ನಾ ಮಾತಾಡ್ತೀನಿ ತಗೋ, ಸಿದ್ದಾರಾಮ್ಗೂ ಮಾತಾಡ್ತೀನಿ, PDOಗೂ ಮಾತಾಡ್ತೀನಿ, ಮಾತಾಡಿ ನಿನಗೆ ಹೇಳ್ತೀನಿ ಏನನ್ನೋದು. ಹಾಂ.
ಬಂದು ಇಲ್ಲ ತಮ್ಮ, ಮುಂದಿನ ವರ್ಷ ಜರ ಹೆಚ್ಚಿಗೆ ಅಮೌಂಟ್ ಬರ್ತದ ಹೊಂಡಿಂದು, ಅದ್ರಾಗ ಹಾಕೋಣ ಅಂತ ಹೇಳಿದ್ರು.
ಹ್ಞೂ, ನಾನು ನಿನಗೆ ಮಾತಾಡಿ.
ಮತ್ತು ಅವ್ರದ್ದೇ ನಾಲ್ಕೈದು ಸಲ ಅದು ಏನೋ ಆಳುಗಳು ನಿಂತು ಅದ್ರಾಗ ಭೀ ನಾವು ಹೋಗಿ ಫೋಟೋ ತಗೊಂಡೆವು.
ಹಾಂ, ಬರೇ ಫೋಟೋ ತಕೊಂಡ್ರೆ ನಡೆಯಲ್ವೋ, ನಾ ಹೇಳ್ತೀನಿ ತಗೋ, ಮಾತಾಡಿ ಹೇಳ್ತೀನಿ ನಿನ್ಗೆ. ಹೊಂಡ್ ಮಾಡ್ಲಿಕ್ಕೆ ಹಚ್ತೀನಿ ಆಯಿತು.
ಮಾಡಿದೇವು ರೀ, ಮಾಡಿದೆವು, ತಾಡ್ಪತ್ರೆ ಹಾಕಿದೆವು, ಎಲ್ಲ ಹಾಕಿದೆವು.
ಅದೇ ರೋ ಮಾಡಿದೆವು, ಬಿಲ್ ಬೇಕಲ್ಲ ನಿನಗೆ?
ಹಾಂ,
ಬಿಲ್ ಹಾಕಿಸ್ಲಿಕ್ಕೆ ಹಚ್ತೀನಿ ಆಯಿತು. ಮಾತಾಡ್ತಾ ನಾ PDOಗೆ ಮಾತಾಡ್ತಾ ಯಾಕೆ ಆಗಿಲ್ಲ ಅಂತ ಕೇಳ್ತಾ, ಅದು ಬಿಲ್ ಹಾಕಿ ಕೊಡು ಅಂತ ಹೇಳ್ತಾ. ಮನಿ ಇಟ್ಟಿತ್ತು 1.5 ವರ್ಷ ತನ ಹೇಳ್ಬೇಕಿಲ್ಲ ನನಗೆ, ಆಗಿಲ್ಲ ಅಂತೇಳಿ ಮುಖ ಯಾಕೆ ಮಾಡಲ್ಲಾಗ್ಯಾರ ಅಂತ ಕೇಳ್ತಿದ್ದೆ ನಾ.
ಮಾತಾಡಿ ಇಲ್ಲಿ ಹೊರನವ್ರ ಎಲ್ಲ ನಮ್ಮೂರವ್ರ ನಮ್ಮಪ್ಪನು ಎಲ್ಲರಿಗೂ
ಎಲ್ಲರೂ ಊರನವ್ರು ಎಲ್ಲಾರು ನಮ್ಮವ್ರೇ ಇರ್ತಾರೋ, ನನಗೂ ಅವ್ರು ನಮ್ಮವ್ರೇ ಇರ್ತಾರ. ನಮ್ಮವ್ರು ಇದ್ರೆ ನಮ್ಮವ್ರಿಗೆ ನಾವು ಕೇಳ್ಬೇಕಾಗ್ಯದಿಲ್ಲ.
ಬರೀ ಕೇಳೋಣ ಮ್ಯಾಲೆ ಎಲ್ಲಿ ರೊಕ್ಕ ಅವ, ಮ್ಯಾಲೆ ರೊಕ್ಕ ಇಲ್ಲ ಅವ್ರ ಬಲ್ಲಿ. ಎಲ್ಲ ಬಿಟ್ಟಿ ಬಾಕಿಗಳು ಕೊಟ್ಟು ಏನು ಗೌರ್ಮೆಂಟ್ ಬಲ್ಲಿ ರೊಕ್ಕ ಹೋಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ರೊಕ್ಕ ಬರ್ತಾವ ಪಂಚಾಯತ್ ಸೆಂಟ್ನೂ ಇಲ್ಲ.
ರೊಕ್ಕ ಇಲ್ಲ ಅಂದ್ರೆ ರಾಜೀನಾಮೆ ಕೊಡು ಅಂತ ಹೇಳು, ರಾಜೀನಾಮೆ ಕೊಡು ಅಂತ ಹೇಳಿ ಕೆಲಸ ಮಾಡ್ಸಾನ ಮತ್ತೊಬ್ಬ ಮೆಂಬರ್ ಮಾಡಿ ರಗಡ್ ಮಂದಿ ಮಾಡೋರ. ನಿಮ್ಮಲ್ಲಿ ರೊಕ್ಕ ಇಲ್ಲ, ಕೆಲಸ ಮಾಡೋದ ಇಲ್ಲ ಅಂದ್ರೆ ರಾಜೀನಾಮೆ ಕೊಡು ಅಂತ ಹೇಳೋದು. ಮತ್ತೊಂದು ಚಲೋ ಮೆಂಬರ್ಗೆ ಆರಿಸ್ತಂದು.
ಇಲ್ಲ, ಎಲ್ಲ ಗೌರ್ಮೆಂಟ್
ಹ್ಞೂ,
ಬಿಟ್ಟಿ ಬಾಕಿಗಳು ಕೊಟ್ಟು ಗೌರ್ಮೆಂಟ್ ಬಲ್ಲಿ ಸೆಂಟ್ ಇಲ್ಲ, ಎಲ್ಲಿ ರೊಕ್ಕ ಕೆಲಸ ಮಾಡ್ಬೇಕು ಅಲ್ಲೇ ಅಂತಾರ ಪಂಚಾಯತ್ ಹೋಗಿ ಕೇಳೋಣ.
ಅದೇ ರೋ, ನಿಮ್ಮ ಕೈಲಿ ಆಗಲಿಲ್ಲ ಅಂದ್ರೆ ರಾಜೀನಾಮೆ ಕೊಡ್ರಿ, ಆಗ ಮೆಂಬರ್ಗೆ ಆರಿಸಿ ತಂದು ಮಾಡಿಸ್ಲಿಕ್ಕೆ ಹಚ್ತೇವು. ಹಾಂ, ನಿಮ್ಮ ಕೈಲಿ ಕೆಲಸ ಆಗಲಿಲ್ಲ ಅಂದ್ರೆ ರಾಜೀನಾಮೆ ಕೊಡೋದು, ಕೆಲಸ ಮಾಡೋ ಬಂದೇ ಬರ್ತಾನ, ರಗಡ್ ಮಂದಿ ಯಾರು ಮಾಡೋರು.
ಎಲ್ಲ ತಮ್ಮ ತಮ್ಮ ಕೆಲಸ ಮಾಡ್ಕೊಳ್ಳೋರು ಭಾಳ ಮಂದಿ ಹೋದ್ ನಮ್ಮವರು.
ಅದೇ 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 ತಮ್ಮ ತಮ್ಮ ಕೆಲಸ ಮಾಡೋರು ಮಾಡ್ಕೊಳ್ಳೋರ ಅವ್ರು, ಅದಕ್ಕೆ ಆರಿಸಿ ಬಂದಾರ, ಟೆನ್ಷನ್ ತೊಗೊಬೇಡ. ನಾನು ನಿನ್ನ ಬದಲ್ದಾಗ ಮಾತಾಡ್ತೀನಿ ಅಂದ್ರೆ ಮಾತಾಡ್ತೀನಿ, PDO ಕೇಳ್ತೀನಿ ಯಾಕಾಗಿಲ್ಲ, ಎದ್ರ ಸಲ ನಿಂತದ ಕೇಳ್ತೀನಿ, ಅವ ಮಾಡ್ತಾನ ಮಾಡಂಗಿಲ್ಲ ಕೇಳಿ ನಿನ್ಗೆ ಹೊಳ್ಳಿ ಹೇಳ್ತೀನಿ.
ಹಾಂ, ಹೇಳಿ ಹೇಳಿ, ನಾಳೆ ಹೆಂಗೆ ಮೀಟಿಂಗ್ ಅದ, PDO sir ಯಾವಾಗ ಬರ್ತಾರ ಅವಾಗ ಪಂಚಾಯತಿ ಹೋಗಿ ನಿಂದ್ರ ಅಂದ್ರೆ ನಿಂದಿರ್ತೀನಿ ನಾ.
ನಾ ಮಾತಾಡಿ ನಿನಗೆ ಹೊಳ್ಳಿ ಹೇಳ್ತಂದಲ್ಲ, ಯಾಕೆ ನಿನ್ನ ಕೆಲಸ ನಿಂತದ,
ಹಾಂ ಹಾಂ
ಮಾಡ್ತಾರ ಏನು ಮಾಡಂಗಿಲ್ಲ
ಹಾಂ, ಮಾಡಲ್ಲ ಅಂದ್ರೆ ಬಿಡ್ರಿ, ನಾವು ಮುಂದೆ ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ತೀನಿ ನಾ.
ಅದು ಹೇಳ್ತಲ್ಲ ನಿನಗೆ, ಅವ ಮಾಡ್ತಂದುದು ಹೇಳ್ತಾ, ಮಾಡಂಗಿಲ್ಲ ಅಂದುದನು ನಾ ನಿನಗೆ ಹೊಳ್ಳಿ ಹೇಳ್ತಾ, ಎದ್ರ ಸಲ ನಿಂತು ಎಲ್ಲ ನಿಂಗೆ ಕೇಳ್ತೀನಿ ನಾ, ಕೇಳಿ ನಿನಗೆ ಹೊಳ್ಳಿ ಹೇಳ್ತಾ.
ಹಾಂ ಹ್ಞೂ, ಆಯ್ತು ರೀ, ಆಯ್ತು ರೀ ಮಾ.
ಹಾಂ.